ನಿನ್ನೆ ಹೇಳ್ದಂಗೆ ಕ್ಯಾನ್ಸಲ್ ಆಗೈತಲ್ಲ, ಅದು ಇವತ್ತು ಹೋಗ್ಬೇಕು ತೆನೆ ಮುರಿಯಕ್ಕೆ. ಬರುವಾಗೈತೆ, ಮಳೆ ಏನಿಲ್ಲ ಸದ್ಯಕ್ಕೆ, ಫುಲ್ ಬರುವಾಗೈತಿ. ನಿನ್ನೆ ಕ್ಯಾನ್ಸಲ್ ಆಗೈತೆ, ಅದು ಇವತ್ತು ಓಡಾಗೈತಿ. ನಿನ್ನೆ ರಾತ್ರಿ ಅಣ್ಣವ್ರು ಫೋನ್ ಮಾಡಿದ್ರು, ನಾಳೆ ಹೋಗಕ್ಕಪ್ಪ ಅಂತ. ಇವತ್ತು ತೆನೆ ಮುರಿಯಕ್ಕೆ ಹೋಗ್ಬೇಕು. 8 ಗಂಟೆ ಆಗ್ಬಿಡ್ತೀವಿ ಹೋಗ್ಬೇಕು. ಟೈಮು 7:20 ಆಗೈತೆ. ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕು. ಕೆಲಸ ಮಾಡೇ ತಿರುಗಿ ಮನೆಗಿದ್ದೇ ಮಾಡ್ತೀವಿ. ಹೋದ್ರೆ ಒಂದು 350-400 ರೂಪಾಯಿ ಕೂಲಿನಾರ ಬರ್ತೈತಿ. ಊಟ ಗೀಟ ಮಾಡ್ಕೊಂಡು ಜಲ್ದಿ ಹೋಗೋದು, 2ಕ್ಕೆ ಬಿಟ್ಬಿಡೋದು. Okay, let's go. ಇಬ್ಬನಿ ಬಿದ್ರಂದ್ರ ತುಂಬ್ಕೊಂಬರಕ್ಕೆ ಈಜಿ ಆಕೈತಿ, ತೆನೆ ಮುರಿಯಕ್ಕೆ ಸರಿ ಹೋಗಲ್ಲ ಅದು. ಮುರಿದು ಹಾಕಿರೋ ಅವನ್ನ ಹಾಕ್ಯಂಬರ್ಬೋದ, ತುಳ್ಕಣಕ್ಕೂ ಪಾಡಕೈತಿ, ಎಲ್ಲದಕ್ಕೂ ಪಾಡಕೈತಿ.
ದುಂಡ್ಗೆ ಆಗ್ತಾವಲ್ಲ, ಮತ್ತೆ ಮೆತ್ತಗ ಬೈತಾವ.
ಅಯ್ಯ, ಅದೇನು ಮೆತ್ತಕತ್ ಬಿಸಿಲು, ನೀನು ಬೇಜಾನ್ ಬಿಸಿಲು ಐತಿ. ನೀನು ಈಗ 3-4 ದಿನದ ಫುಲ್ ಬರುವಾಗೈತಿ. ನೀವು ಇಟ ತರ ಬರಲ್ಲಪ್ಪ ಟ್ಯಾಕ್ರಿ.
ಎದ್ನಿಲ್ಲ.
ಅಯ್ಯೋ, ಈಗ ಮಾಡಿದೆ ನಾನು. ಅದು ಹೆಣ ಹಣ.
ಅವನು ಹಾಕ್ಯಂಬರಕ್ ಹೋಯ್ದಂಗ ಅದನಲ್ಲ ತೆನಿನ.
ಅವ್ರದಲ್ಲಿ ತಡವೆ ಬರ್ ಬಿಡ್ಲೆ, ಮೊನ್ನೆ ಹೋಗಿದ್ವಲ್ಲ.
ಹಾ.
ಹೌದು. ಬರ್ರಿ ಸಾ. ಯಪ್ಪ, ಬಾರಪ್ಪ, ನಿನ್ನ ಒತ್ತಾಕ ಬರ್ರಿ.
ಬಾರೋ ಮರೆ, 9 ಗಂಟೆ ಆತಲೆ.
ಬಿಸಿಲ ಸಾಯದಾಗಲ್ಲ, ಬರೀ ಗಾಡ್ ಬರ್ರಿ.
ಮತ್ತೆ ಅಲ್ಲಿ ಹೋತಿಗೆ 10 ಗಂಟೆ ಆಕತ್, ಹೊಲ್ದಾಗ ಹೋತಿಗೆ ಮತ್ತೆ ಆಗಲಲ್ಲ ಯಾವ ಮುರಿತಾನ, ತಲೆ ಕೆಟ್ಟ ಹೋಗತ್ತೆ.
ಏ ಯಪ್ಪ, ಬಿಸಿಲಾಗ ಬರ್ರಿ.
ಬಿಸಿಲ ತಲೆ ಬಂದ್ಬಿಡುತ್ತ.
ಅದೇನ್ ಗರಿ ತಗ.
ಗಡ ಬಾರ್ ಬೈ.
ಟ್ಯಾಕ್ಟ್ರಿ ತಗೊಂಡ್ ಬಂದು ಫೈನಲಿ ಒಂದು 68 ಸೆಂಟ್, ಒಂದು 60 ಸೆಂಟ್ಸ್ ಐತಿ, 60 ಸೆಂಟ್ಸ್ ಐತಿ. ಒಂದು ಐದು ಜನ ಪಟ ಪಟ ಮುರ್ಕೊಂಡು ಹೋಗ್ತಿರೋದಷ್ಟೇ. ಮುರಿಬೇಕು ಪಟ ಪಟ. ಬಿಸಿಲು ಭಯಂಕರ. ಸೂರ್ಯದೇವಗೊಂದು ನಮಸ್ಕಾರ. ಏನಪ್ಪ ಕಲ, ಹೆಂಗೈತೆ ಬಿಸಿಲು ಅವನು? ತೆನೆ ಒಳ್ಳೆ ಚೆನ್ನಾಗಿ ನೋಡ್ಕದ ಅದೇ. ಫುಲ್ ಒಂದು ಜೀಗ್ ಜೀಗ್ ಅನ್ಕೊಂಡು ಒಂದು ಲೋಡ್ ಅದೇ ಆರಾಮಾಗ.
ಇದು ರೋಗ ಬಂದ್.
ಸ್ವಲ್ಪ ಒದ್ರಿ ಬಿಡೋದು ಬಿಡೋ ಇದು. ಅಂದ್ರೆ ಒಂದು ಲೋಡ್ ಆತಲ್ಲಪ್ಪ ಎಲ್ಲ ಸೇರಿ ಅದೇ ಇದು. ಹೋಗೋದಲ್ಲ. ಅವನು ಏನು ಲೇ, ಅವನು ಅವಾಗಿಂದ ಏನು ಒಂದು ಅರ್ಧ ಗಂಟೆ ಬಿಸಿಲು ಸಾಮಾನ್ಯ ಬಡಿತಲ್ಲ ಲೇ, ಬೆಳಗ್ಗೆ ತಣ್ಣಗತ್ತ ಅವನು. ಹಾಂ, ನಿನ್ನ ನಡ್ಯಪ್ಪ ನಡ್ಯಪ್ಪ.